ಹಿಪ್ನೋಟೈಸ್ಗೆ ಸಂಬಂಧಪಟ್ಟಂತ ಮಾಹಿತಿ ಅದಾಗಿದ್ರು ಕೂಡ ಒಬ್ಬ ಮನುಷ್ಯ ಆಗಿರ್ಬೋದು ಅಥವಾ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾರೇ ಆಗಿರ್ಬೋದು, ತನ್ನಲ್ಲಿನ ಒಡವೆ ವಸ್ತುಗಳು, ಹಣ ಆಗಿರ್ಬೋದು, ಎಲ್ಲವನ್ನು ಕೂಡ ಎದುರುದಾರ ವ್ಯಕ್ತಿಗೆ ಕೊಡ್ತಕ್ಕಂಥದ್ದಾದ್ರೂ ಹೇಗೆ? ಇದು ಹಿಪ್ನೋಟೈಸಮ್ ಏನಿದೆ, ಸಂಮೋಹನ ಕಾರ್ಯ. ಈ ಒಂದು ಸಂಮೋಹನ ಕ್ರಿಯೆ ಅಥವಾ ಕಾರ್ಯದಿಂದ ಸಾಧ್ಯನಾ? ಹೇಗೆ ಮನುಷ್ಯರನ್ನ ಲೂಟಿ ಮಾಡ್ಲಾಗತ್ತೆ? ಇದಕ್ಕೆ ಏನಾದ್ರೂ ತಂತ್ರ ಎಂಬತಕ್ಕಂಥದ್ದು ಜರುಗುತ್ತಾ? ತಂತ್ರ ಕಾರ್ಯಗಳನ್ನ ಮಾಡಿ ಈ ರೀತಿಯಾಗಿ ಒಂದು ಪೇಪರನ್ನ ತೋರಿಸೋ ಮೂಲಕ, ಫೋಟೋಗಳನ್ನ ತೋರಿಸೋ ಮೂಲಕ, ಅಕ್ಷರಗಳನ್ನ ತೋರಿಸೋ ಮೂಲಕ ಅಥವಾ ಅದರಲ್ಲಿ ಚಿತ್ರಗಳನ್ನ ತೋರಿಸುವ ಮೂಲಕ ಒಬ್ಬ ಮನುಷ್ಯನನ್ನ ಸಂಮೋಹನಗೊಳಿಸಿ ಹಣ, ವಸ್ತು ಕೇಳಿದ್ದೆಲ್ಲವನ್ನು ಕೂಡ ಕೊಡ್ತಕ್ಕಂಥದ್ದು ಈ ರೀತಿಯಾಗಿ ಸಾಧ್ಯನಾ? ಇದು ನಡೆಯುತ್ತಾ? ಏನ್ ನಡೆಯುತ್ತೆ ಇದ್ರ ಹಿಂದೆ ವಿಷಯ? ಅದನ್ನೇ ವಿಡಿಯೋದಲ್ಲಿ ನೋಡೋಣ. ಯಾವುದೇ ಒಂದು ಚಿನ್ನ ಬೆಳ್ಳಿ ಇರ್ತಕ್ಕಂತಹ ಅಂಗಡಿ ಆಗಿರ್ಬೋದು, ಬೇರೆ ಯಾವ್ಯಾವುದೋ ಜಾಗಗಳಾಗಿರ್ಬೋದು, ಅದರಲ್ಲಿ ನಾವು ನ್ಯೂಸಲ್ಲಿ ನೋಡಿರ್ತೇವೆ ವಿಶೇಷವಾಗಿ ಏನು ಚಿನ್ನಗಳನ್ನು ಹೊತ್ಕೋಗೋದು, ಬೆಳ್ಳಿಗಳನ್ನು ಹೊತ್ಕೋಗೋದು, ಹಣವನ್ನ ಇಸ್ಕೊಂಡು ಹೋಗೋದು. ಅವ್ರು ಸುಮ್ಮನೆ ಕೊಡ್ತಾ ಇರ್ತಾರೆ, ಏನ್ ಮಾತಾಡೋದೇ ಇಲ್ಲ, ಏನ್ ರಿಫ್ಯೂಸ್ ಕೂಡ ಮಾಡೋದಿಲ್ಲ. ಅವ್ರು ಕೇಳ್ದಂತೆ ಕೇಳ್ದಂತೆ ಕೊಡ್ತಾರೆ. ಆದ್ರೆ ಅದಕ್ಕೆ ಮುಂಚಿತವಾಗಿ ಒಂದು ಪೇಪರನ್ನು ತೋರಿಸ್ತಕ್ಕಂಥ ಕಾರ್ಯ ಅವಶ್ಯವಾಗಿ ನಡೆಯುತ್ತೆ. ಈ ಒಂದು ವಿಧಾನದಲ್ಲಿ ಏನು ನಡೀತಕ್ಕಂಥ ನಿಜ ಘಟನೆ ಏನ್ ನಡೀತಕ್ಕಂಥದ್ದು? ಈಗ ಯಾರಾದ್ರೂ ಬಂದು ಪಾಪ ಓದಿದ್ದವ್ರು ಏನ್ ಮಾಡ್ತಾರೆ, ಒಂದು ಪೇಪರಲ್ಲಿ ಏನಾರು ಅಡ್ರೆಸ್ ಬರ್ಕೊ ಬಂದಿರ್ತಾರೆ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ ಅಂತ ಅಂದ್ರೆ ಯಾರಾದ್ರೂ ಕೂಡ ಹೇಳ್ತಾರೆ. ಒಳ್ಳೆಯವರು ಕೆಟ್ಟವರು ಅದ್ರಲ್ಲೇನು ವ್ಯತ್ಯಾಸನೇ ಆಗೋದಿಲ್ಲ. ಯಾರಾದ್ರೂ ಕೂಡ ಹಿಂಗಿದ್ರೆ ನೋಡಿ ಹೇಳ್ತಾರೆ, ಗೊತ್ತಿದ್ರು ಓದು ಓದಕ್ ಬರುತ್ತೆ. ಇನ್ ಕೆಲವರಿಗೆ ಫೋನ್ ಮಾಡ್ಲಿಕ್ಕೆ ಬರೋದಿಲ್ಲ, ಮನೆಯಿಂದ ಫೋನ್ ನಂಬರ್ ಬರ್ಸ್ಕೊಂಡು ಬಂದಿರ್ತಾರೆ. ಅವ್ರು ವಯಸ್ಸಾಗಿರೋರು ಇರ್ಬೋದು, ಓದದೇ ಇದ್ದವ್ರು ಇರ್ಬೋದು, ಈ ನಂಬರ್ಗೊಂದು ಫೋನ್ ಮಾಡ್ಕೊಡಿ ಅಂತ ಕೂಡ ಪೇಪರ್ ಕೊಡ್ತಾರೆ. ಈ ಸಂದರ್ಭದಲ್ಲಿ ಅಥವಾ ಯಾವುದೋ ಒಂದು ಪಬ್ಲಿಷ್ ಮಾಡ್ತಕ್ಕಂಥದ್ದು, ಒಂದು ಪುಸ್ತಕದ ಮಳಿಗೆಗಳಿದ್ದಾವೆ, ಪುಸ್ತಕ ಕೊಂಡ್ಕೊಳ್ಳಿ, ನೌಕರಿ ಇದ್ದಾವೆ, ನೌಕರಿಗೆ ಸೇರ್ಕೊಳ್ಳಿ, ಅಥವಾ ಹೊಲಿಗೆ ತರಬೇತಿ ಇತ್ಯಾದಿಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ, ಅದಕ್ಕೆ ಸೇರ್ಕೊಳ್ಳಿ, ಈ ಥರದ ಏನು ಪ್ರಕಟಣೆಗಳು, ಕೆಲಸ ಇದೆ, ಉದ್ಯೋಗ ಅವಕಾಶಗಳಿದೆ, ಈ ಥರದ ಪ್ರಕಟಣೆಗಳಿಗೆ ಸಂಬಂಧಪಟ್ಟಂತೆ ಪೇಪರು ಇತ್ಯಾದಿ ಕೊಡ್ತಾ ಇರ್ತಾರೆ.
ಹೀಗಿದ್ದಾಗ ಯಾರಾದ್ರೂ ಕೂಡ ಸಹಜವಾಗಿ ಅದನ್ನ ಇಸ್ಕೊಂಡು ನೋಡ್ತಕ್ಕಂಥದ್ದು, ಓದ್ತಕ್ಕಂಥ ಕಾರ್ಯ ಮಾಡ್ತಾರೆ. ಆ ಪೇಪರನ್ನು ಇಸ್ಕೊಂಡ ತಕ್ಷಣ ಯಾವ್ದು ಯಾವ್ದಾದ್ರು ಒಬ್ಬ ಮನುಷ್ಯ ಹಿಂಗ್ ಓದುವಾಗ ನಂತರದಲ್ಲಿ ಅವರ ದೇಹದ ಮೇಲೆ ಒಡವೆಗಳಿದ್ರೆ, ಆ ಜೊತೆಗೆ ಏನಾದ್ರು ಪಾಕೆಟಲ್ಲಿ ಹಣ ಇದ್ರೆ, ಆ ಏನಿದ್ರು ಒಂದು ಹೆಲ್ಮೆಟ್ ಹೆಲ್ಮೆಟ್ ಹಾಕೊಂಡಿದ್ರು, ಏನು ಒಂದು ವಸ್ತು ಇಟ್ಕೊಂಡಿದ್ರು ಕೂಡ ಕೇಳಿದ ತಕ್ಷಣ ಸುಮ್ಮನೆ ಓ ಅವ್ರದ್ದೇನೋ ವಸ್ತು ನಾವು ಇಟ್ಕೊಳ್ಳೋದಕ್ಕೆ ತಗೊಂಡಿದ್ವಿ, ಹಾಗಾಗಿ ಅವರಿಗೆ ವಾಪಸ್ ಕೊಡ್ತಾ ಇದ್ದೆ ಅನ್ನೋ ರೀತಿಯಾಗಿ ಬೇರೆಯವರಿಗೆ ಕೊಟ್ಬಿಡ್ತಾರೆ. ಈ ರೀತಿಯಾದಂಥ ಘಟನಾವಳಿಗಳನ್ನ ನೋಡ್ತೇವೆ. ಆದ್ರೆ ನೈಜವಾಗಿ ಇಲ್ಲಿ ನಡೀತಕ್ಕಂಥ ಘಟನೆ ಏನು? ಹಾಗಾದ್ರೆ ಇದರಲ್ಲಿ ಹಿಪ್ನಟೈಸ್ ಅಂತ ನಾವೇನ್ ಹೇಳ್ತೀವಿ, ಅದೇ ಕಾರ್ಯ ಮಾಡೋ ಸಂಮೋಹನ ಶಕ್ತಿ ಏನಿದೆ, ಸಂಮೋಹನ ವಿದ್ಯೆ ಏನಿದೆ, ಅದರ ಪ್ರಯೋಗವನ್ನ ಮಾಡ್ತಾರಾ? ಅದ್ರ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ಈಗ ಗಮನಿಸಿ, ಒಂದು ಪೇಪರನ್ನ ಕೊಡ್ತಾರೆ ಅಂದ್ರೆ ಪೇಪರಲ್ಲಿ ಅಂಥದ್ದೇನು ಚಮತ್ಕಾರ ಇರೋದಿಲ್ಲ. ಯಾರು ಪೇಪರನ್ನ ಕೊಡ್ತಾರೆ? ಈಗ ನಮ್ಮ ಮನೆಯಲ್ಲೂ ಪೇಪರ್ ಇರುತ್ತೆ, ನಿಮ್ಮ ಮನೆಯಲ್ಲೂ ಪೇಪರ್ ಇರುತ್ತೆ, ಅಂಗಡಿನಲ್ಲಿ ತಗೊಂಡ್ರು ಸಿಗುತ್ತೆ. ಅಂತ ಪೇಪರಲ್ಲಿ ಏನಿರುತ್ತೆ? ಹಂಗಿದ್ರೆ ನಾವು ಈಗ ಹಂಡ್ರೆಡ್ ಬೈಂಡ್ ಪೇಜಸ್ ಬುಕ್ ಅಂತ ನೋಡಿದ್ರೆ ಆ ಅಂಗಡಿಯವನಿಗೆ ನಾವೆಲ್ಲ ಕೊಟ್ಟು ಬರ್ಬೇಕಲ್ವಾ? ಅವ್ರೇನ್ ಕೇಳ್ತಾರೆ, ಅವ್ರು ಇದಕ್ಕಿಷ್ಟು ದುಡ್ಡು ಕೊಡಿ ಅಂತ ಅಂದ್ರೆ ನಾವು ಅದಕ್ಕೆ ಒಂದು ಇಪ್ಪತ್ತೈದು ಅಥವಾ ನೂರು ರೂಪಾಯಿ ಬುಕ್ಕಿಗೆ ಕೊಡೋದ್ರ ಬದಲಿಗೆ ಇದು ಅವ್ರು ಏನ್ ಕೇಳ್ತಾರೆ ಅದನ್ನ ಐನೂರು ರೂಪಾಯಿ ನಾವು ಕೊಟ್ವಿ ಅನ್ಕೊಳ್ಳಿ. ಈಗ ಎರಡ್ ಸಾವಿರ ನೋಟ್ ಇದ್ದು ಅದು ರದ್ದಾಗಿದೆ ಹೋಗ್ಲಿ. ಈಗ ಐನೂರು ರೂಪಾಯಿ ನೋಟ್ ಇದು ಕೊಡ್ತೀವಿ ಅಂದ್ರೆ ಅವ್ರು ಈಗ ಕೇಳಿದೆಲ್ಲ ಕೊಡ್ತಾರಂತ ಹಾಗೆಲ್ಲ ಕೊಡ್ಬೋದಲ್ವಾ? ಆದ್ರೆ ಪೇಪರ್ ಮೂಲಕ ಆ ರೀತಿಯಾಗಿ ಏನು ಅಂಥದ್ದು ನಡೆಯೋದಿಲ್ಲ. ಹಾಗಾದ್ರೆ ಪೇಪರ್ ಮೂಲಕ ನಡೆಯಲಿಲ್ಲ ಅಂದ್ರೆ ಪೇಪರನ್ನ ತೋರ್ಸಿದ್ರೆ ಮನುಷ್ಯನಿಗೆ ಆ ರೀತಿಯಾಗಿ ಯಾಕಾಗತ್ತೆ? ಇಲ್ಲಿ ಕೆಲ ಅಂಶಗಳಿರ್ತಾವ. ಒಂದು ಗಮನಿಸಿ, ಒಂದು ತಂತ್ರ ಕಾರ್ಯ ಕೂಡ ಇದೆ, ಇನ್ನೊಂದು ಟೆಕ್ನಿಕ್ ಕೂಡ ಇದೆ. ಏನಂತ ಪೇಪರಲ್ಲಿ ಬರ್ದಿರ್ತಾರೆ, ಹಿಂದ್ಗಡೆ ಒಂದು ನಾಲ್ಕು ಜನ ಇದ್ದಾರೆ, ನೀನ್ ಹಿಂದ್ಗಡೆ ಯಾರಾದ್ರೊಬ್ಬ ಸ್ಕೂಟಿಲಿ ಬಂದ್ರು ಅಥವಾ ಒಬ್ರು ಕಾರಲ್ಲಿ ಬಂದ್ರು, ನೀನ್ ಹಿಂದ್ ನಿನ್ ಹಿಂದ್ಗಡೆ ಜನ ಇದ್ದಾರೆ, ಒಬ್ಬ ಚಾಕು ಹಿಡ್ದಿದ್ದಾನೆ, ಅದ್ರಲ್ಲಿ ಬರ್ದಿರೋದೇ ಅದು, ಒಬ್ಬ ಚಾಕು ಹಿಡ್ದಿದ್ದಾನೆ, ಒಬ್ಬ ಕೋವಿ ಹಿಡ್ದಿದ್ದಾನೆ ಪಿಸ್ತೂಲ್, ಇನ್ನೊಬ್ರು ಏನಿದ್ದಾರೆ ಏನಾದ್ರೂ ನಿನ್ ಮೇಲೆ ಬೆಂಕಿ ಹಾಕ್ಲಿಕ್ಕೆ ಲೈಟ್ ಹಿಡಿದಿದ್ದಾರೆ. ಈಗ ಇರೋದು ಒಬ್ಬ ವ್ಯಕ್ತಿನೇ. ನೀನ್ ಹಿಂದಿರುಗಿ ಏನಾದ್ರು ನೋಡಿದ್ರೆ ಅವ್ರು ಮೂರು ಜನ ನಿನ್ನನ್ನು ಸಾಯಿಸ್ತಾರೆ. ನಾನು ಏನ್ ಕೇಳ್ತೀನಿ ಅದನ್ನ ನೀನ್ ನನಗ್ ಕೊಡ್ಬೇಕು, ಇಲ್ಲ ಅಂದ್ರೆ ನೀನ್ ಸಾಯ್ತೀಯ. ಇಷ್ಟನ್ನು ಬರ್ದಿರ್ತಾರೆ. ಬರ್ಯಕ್ ಯಾರಿಗೆ ಬರ್ದಿರುತ್ತೆ, ಯಾರಿಗೆ ಓದ್ಲಿಕ್ಕೆ ಬರುತ್ತೆ, ಅವ್ರು ಬರ್ದ್ರೆ ಏನ್ ಮಾಡ್ತಾರೆ? ಅಸಹಾಯಕ ಸ್ಥಿತಿ, ಜನ ಇಲ್ಲದೆ ಇರ್ತಕ್ಕಂಥ ಜಾಗಗಳಲ್ಲಿದ್ರೆ ಅಲ್ಲಿ ನೀವು ಗಮನಿಸಿ ಬಿಡಿ, ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಇರ್ತಕ್ಕಂಥದ್ದು ಕೂಡ ಆಗತ್ತೆ. ನೀನ್ ಹಿಂತಿರುಗಿ ನೋಡಿದ್ರೆ ಅವ್ರು ಏನ್ ಮಾಡ್ತಾರೆ, ಒಂದ್ ಹೆಲ್ಮೆಟ್ ತಾನೆ ಹೋಗ್ಲಿ, ಒಂದ್ ಚೈನ್ ತಾನೆ ಹೋಗ್ಲಿ, ನನ್ನ ಜೀವ ಉಳ್ಕೊಂಡು ಸಾಕು, ನನ್ನ ಹತ್ರ ಒಡವೆ ಇದ್ರೆ ತಾನೆ ಒಡವೆ ಹೋಗ್ಲಿ, ನಂತರದಲ್ಲಿ ನನ್ನ ಹತ್ರ ಹಣ ಎಷ್ಟಿದೆ ಅದು ಹೋದ್ರು ಹೋಗ್ಲಿ, ನನ್ಗೆ ಏಟಾಗ್ಬಾರ್ದು, ನನಗ್ ಸಮಸ್ಯೆ ಆಗ್ಬಾರ್ದು ಅಂತ ಹುಡ್ಗ ಹುಡ್ಗಿ ವಯಸ್ಸಾದವರು ಯಾರಾದ್ರಷ್ಟೇ.
ಆ ಸಂದರ್ಭದಲ್ಲಿ ಒಂದು ಇದು ಇದು ಕ್ರಿಮಿನಲ್ ಆಕ್ಟಿವಿಟಿನಲ್ಲಿ ಮಾಡ್ತಕ್ಕಂಥ ಒಂದು ಆಚರಣೆ ಇದು. ಇದೇನು ಪೇಪರಲ್ಲಿ ಬರೆಯೋದು, ಇಲ್ಲಿ ಬಾಂಬ್ ತಂದಿದ್ದೀನಿ, ಬಾಂಬ್ ಸಿಡಿಸ್ಬಿಡ್ತೀವಿ, ಇಲ್ಲ ಏನು ಒಟ್ಟಾರೆಯಾಗಿ ಟೋಟಲಿ ಅಲ್ಲಿ ಇಂಜುರಿ ಉಂಟು ಮಾಡ್ತಕ್ಕಂಥದ್ದೇ ಇರುತ್ತೆ, ತೊಂದರೆ ಕೊಡ್ತಕ್ಕಂಥದ್ದು, ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದೇ ಇರುತ್ತೆ. ಅದೇನು ಜೀವಹಾನಿ, ಸಾಯಿಸ್ಬಿಡ್ತಾರೆ. ಇದೆ ಒಂದು ವಿಭಾಗ. ಇದರಲ್ಲಿ ಏನಿದೆ, ಇದು ಅಪರಾಧಿಕ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡಿ ಏನ್ ಮಾಡ್ತಾನೆ, ಕೇಳಿದ್ದೆಲ್ಲ ಬಿಚ್ಕೊಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾನೆ. ಇದು ಕ್ರಿಮಿನಲ್ ಆಕ್ಟಿವಿಟಿಗೆ ಇದು ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥದ್ದು. ಹಾಗಾದ್ರೆ ಅಪ್ರತ್ಯಕ್ಷವಾಗಿಯೂ ಕೂಡ ಘಟನೆ ನಡೀತಾವ, ಅದ್ರಲ್ಲಿ ಏನ್ ನಡೆಯುತ್ತೆ? ಹಾಗಾದ್ರೆ ಒಂದು ಪೇಪರನ್ನು ಕೊಟ್ಟಿದಂಥ ಪಕ್ಷದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಆ ಈ ಒಂದು ಸ್ಮೆಲ್ ತೆಗೆದುಕೊಂಡ ತಕ್ಷಣ ಮೂರ್ಛೆ ಏನು ಹೋಗ್ತಾರೆ, ಈ ಸ್ಮೆಲ್ ತಗೊಂಡ್ರೆ ಏನು ಮೂರ್ಛೆ ಏನು ಹೋಗ್ತಾರೆ. ಅದೇ ರೀತಿಯಾಗಿ ನೋಡುವ ಮೂಲಕ ಕೂಡ, ನೋಡು ಕಣ್ಣಿನ ಮೂಲಕ ನೋಡುವ ಕಾರಣಕ್ಕೆ ಮೂರ್ಛೆ ಹೋಗುವಂತೆ ಆ ಕಣ್ಣುಗಳು ಕೂಡ ಒಂದ್ ರೀತಿಯಾಗಿ ಶಿಥಿಲತೆಯನ್ನ ಹೊಂದುತ್ತಾವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಹೋಗುತ್ತೆ ಗೊತ್ತಾಗೋದಿಲ್ಲ. ಈಗ ಈ ಟೈಮಲ್ಲಿ ಆ ಮನುಷ್ಯನಿಗೆ ಕಣ್ ಕಾಣುತ್ತೆ, ಆದ್ರೆ ಆ ಟೈಮಲ್ಲಿ ಆತನಿಗೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಕಣ್ಣುಗಳಲ್ಲಿ ಐಡೆಂಟಿಟಿ ಮಾಡೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಆ ಮನುಷ್ಯ ಎಚ್ಚೆತ್ಕೋಬೇಕು ಅನ್ನೋದ್ರೊಳಗಡೆ ಆತನಿಗೆ ಏನಾದ್ರೂ ಸಮಸ್ಯೆ ಆಗ್ಬೋದು. ಆ ಕಾರಣಕ್ಕೆ ಎಲ್ ಹೆಲ್ಮೆಟ್ ಕೊಡು ಅಂದ್ರೆ ಆ ಕೊಟ್ಬಿಡ್ತಾನೆ. ಯಾಕೆ ಕಣ್ಣು ಒಳಗಡೆ ಒಳಗಡೆ ಹೀಗೆ ಚಕ್ರದಂತೆ ತಿರುಗೋದು, ಮಂಜಾಗೋದು, ಅಥವಾ ಒಂದ್ ರೀತಿಯಾಗಿ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡುವ ರೀತಿಯಾಗಿ ಆಗ್ತಕ್ಕಂಥದ್ದು. ಇದರಲ್ಲಿ ಹಿಪ್ನೋಟೈಸ್ ನಡೆಯುತ್ತಾ ಅಂದ್ರೆ ಹಿಪ್ನೋಟೈಸ್ ಏನು ನಡೆಯೋದಿಲ್ಲ ಇದರಲ್ಲಿ. ಬದಲಿಗೆ ಯಾವ್ದಾದ್ರು ಒಂದು ಕೆಮಿಕಲ್ ಅನ್ನ ಬಳಸಿ ಏನು ಆ ಕಣ್ಣುಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಉದಾಹರಣೆಗೆ ಫಾರ್ಮುಲಾ ಅಂತ ಕರಿತೀವಿ. ಈಗ ರೇಷ್ಮೆ ಬೆಳೆ ಯಾರು ಬೆಳೀತಾರೆ ಅವ್ರ ಮನೆಯಲ್ಲಿ ನೀವು ನೋಡಿದ್ರೆ ಆ ಹುಳುಗಳ ಪೋಷಣೆಗೋಸ್ಕರ ಹೊರಗಡೆಯಿಂದ ಕೀಟಾಣುಗಳು ದಾಳಿ ಮಾಡದಂತೆ ಅವ್ರ ಮನೆಯಲ್ಲಿ ರೇಷ್ಮೆ ಉಳಿತಾ ಹುಳ ಏನಾರು ಬೆಳೀತಾ ಇದ್ರೆ ಆಗ ಫಾರ್ಮುಲಾ ಅಂತ ಹೊಡಿತಾರೆ. ಅದನ್ನು ಈಗ ಸಿಂಪಡಣೆ ಮಾಡಿದ್ರೆ ಸಾಕು, ಸಿಂಪಡಣೆ ಮಾಡಿದ ತಕ್ಷಣ ಕಣ್ಣುಗಳು ಉರಿ ಬರ್ತಕ್ಕಂಥದ್ದೇ. ಆ ಸಂದರ್ಭದಲ್ಲಿ ಕಣ್ಣು ಕೂಡ ಬಿಡ್ಲಿಕ್ಕೆ ಆಗೋದಿಲ್ಲ ಹೆಚ್ಚಿನ ಮಟ್ಟದಲ್ಲಿ. ಅದೇ ರೀತಿಯಾದಂಥ ಒಂದು ಕೆಮಿಕಲ್ ಕೂಡ ಬಳಸಲಾಗುತ್ತೆ. ಆ ಸಂದರ್ಭದಲ್ಲಿ ಕಣ್ಣುಗಳಿಗೆ ವಿಶೇಷವಾಗಿ ಬಿಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಇದ್ದಂಥ ಪಕ್ಷದಲ್ಲೂ ಕೂಡ ಒಳಗಡೆಯಿಂದ ನೋವು ಬರ್ತಕ್ಕಂಥದ್ದು. ಇದನ್ನ ನಾನು ಉದಾಹರಣೆ ಹೇಳಿದೆ, ಅದನ್ನ ಫಾರ್ಮುಲಾ ಏನು ಬಳಸೋದಿಲ್ಲ ಅಲ್ಲಿ, ಏಕೆಂದ್ರೆ ಅದು ಸ್ಮೆಲ್ ಬಂದ್ಬಿಡುತ್ತೆ. ಯಾರು ಸ್ಮೆಲ್ ಬಂದ್ರು ದಡ್ರೇನಲ್ಲ, ಯಾರು ಇದೇನೋ ಸ್ಮೆಲ್ ಬರ್ತಾ ಇದೆ, ಏನೋ ಇದ್ರಲ್ಲಿ ಪಿತೂರಿ ಇದೆ ಅಂತ ಎಚ್ಚೆತ್ಕೋತಾರೆ ಯಾರಾದರೂ. ಆದ್ರೆ ಆ ರೀತಿಯಾಗಿರೋದಿಲ್ಲ. ಆದ್ರೆ ನಾನು ಉದಾಹರಣೆಗೆ ತಗೊಂಡಿದ್ದು ಫಾರ್ಮುಲಾ ಅಂತ ಏನು ಅದನ್ನು ಸಿಂಪಡಣೆ ಮಾಡ್ತಾರೆ ರೇಷ್ಮೆ ಹುಳು ಬೆಳೀತಕ್ಕಂಥ ಸಂದರ್ಭದಲ್ಲಿ, ಅದೇ ರೀತಿಯಾಗಿ ಇದು ಕಾಣೋದಿಲ್ಲ, ಸ್ಮೆಲ್ ಕೂಡ ಬರೋದಿಲ್ಲ. ಅದರಲ್ಲಿ ಏನಾದ್ರು ಅಡ್ರೆಸ್ಸೇ ಇರ್ಬೋದು, ಎಲ್ಲಿಗೆ ಬರೋದಿಲ್ಲ, ಏನೋ ಒಂದು ಬರ್ಕೊಂಡು ಬಂದಿರ್ತಾರೆ. ನಂತರದಲ್ಲಿ ಅದನ್ನು ತೋರಿಸಿದಂಥ ಸಂದರ್ಭದಲ್ಲಿ ಆಗ ಕಣ್ಣುಗಳಲ್ಲಿ ಆ ಚೈತನ್ಯತೆ ಎಂಬತಕ್ಕಂಥದ್ದು ಏನಿರುತ್ತೆ ಅದು ವಿಶೇಷವಾಗಿ ಕಾರ್ಯ ಮಾಡೋದಿಲ್ಲ. ಆಗ ಕೇಳಿದಾಗ ಏನಾಗುತ್ತೆ, ಇದರಲ್ಲಿ ಕೊಡ್ತಾರೆ. ಏನು ಒಡವೆ ವಸ್ತುಗಳೇನಿದೆ ಅದನ್ನು ಕೇಳಿದಂಥ ಸಂದರ್ಭದಲ್ಲಿ ಕೊಡ್ತಾರೆ. ಇದು ಎರಡನೇ ವಿಧಾನ. ಮೂರನೇ ವಿಧಾನದಲ್ಲಿ ಗಮನಿಸೋದಾದ್ರೆ ತಾಂತ್ರಿಕ ಕ್ರಿಯೆಗಳನ್ನು ಜರುಗಿಸಲಾಗತ್ತೆ. ತಾಂತ್ರಿಕ ಕ್ರಿಯೆಗಳನ್ನೇನು ಜರುಗಿಸಲಾಗತ್ತೆ, ಅದರಲ್ಲಿ ವಿಶೇಷವಾಗಿ ನಿಮಗೆ ಹಿಪ್ನೋಟೈಸ್ಗೆ ಸಂಬಂಧಪಟ್ಟಂತೆ ಈ ಚಕ್ರಗಳು ಇತ್ಯಾದಿ ಏನಿರುತ್ತೆ ಅದು ಮನುಷ್ಯನ ಸಂಮೋಹನಗೊಳಿಸಲು ಬಳಸ್ತಕ್ಕಂಥದ್ದಾಗ ಕಣ್ಣುಗಳಲ್ಲಿ ವಿಶೇಷವಾಗಿ ಅತೀಂದ್ರಿಯ ಶಕ್ತಿಗಳೇನಿರ್ತವೆ ಅದು ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ. ಇಲ್ಲಿ ತಂತ್ರಕ್ರಿಯೆಗಳನ್ನ ಬಳಸಿದ್ರೆ ಈ ತಂತ್ರಕ್ರಿಯೆಗಳಲ್ಲಿ ಒಂದು ಯಾವುದಾದ್ರೂ ದುಷ್ಟ ಶಕ್ತಿಯನ್ನ ಯಾವುದಾದ್ರೂ ದುಷ್ಟ ಶಕ್ತಿಯನ್ನ ಆಹ್ವಾನೆಯನ್ನ ಮಾಡಿ ಒಂದು ಪೇಪರ್ನಲ್ಲಿ ಕಪ್ಪು ಚುಕ್ಕಿ ಅಂತ ಬರೆದು, ಕಪ್ಪು ಚುಕ್ಕಿ ಅಂದ್ರೆ ಹೇಗಿರುತ್ತೆ, ಒಂದು ದೊಡ್ಡದಾಗಿ ಸ್ಟಿಕ್ಕರ್ ಅಂತ ತಗೊಳ್ಳಿ, ಒಂದು ನಾವು ಹಣೆಗೆ ಇಡ್ತೀವಲ್ವಾ, ನಾನು ಇಟ್ಟಿರೋದು ಚಿಕ್ಕದಾಗಿದೆ. ಈಗ ದೊಡ್ಡದಾಗಿ ಸ್ಟಿಕ್ಕರ್ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಕಪ್ಪಾಗಿ, ಆ ಕಪ್ಪಿಗೆ ಅವುಗಳನ್ನ ಆಹ್ವಾನೆಯನ್ನ ಮಾಡ್ತಕ್ಕಂಥದ್ದು. ಯಾವಾಗ ಪೇಪರ್ನಲ್ಲಿ ಅವುಗಳಿದ್ದಂಥ ಸಂದರ್ಭದಲ್ಲಿ ಅವುಗಳಿಗೆ ಈಗ ನಿಮಗೆ ಗೊತ್ತಿರುವಂತೆ ಯಾರಿಗೂ ಕೂಡ ನೀವು ಹಸ್ತ ತೋರಿಸ್ಬೇಡಿ, ಕೈ ಕೊಡಬೇಡಿ ಅಂತಾರೆ, ಕೈ ತೋರಿಸ್ಬೇಡಿ, ಬೇರೆಯವ್ರ ಭಾಗ್ಯ ಹೀರ್ಕೋತಾರೆ ಅಥವಾ ಶಕ್ತಿ ಹೀರ್ಕೋತಾರೆ, ಇದೆಲ್ಲ ಆಯಸ್ಸನ್ನು ಹೀರ್ಕೋತಾರೆ, ಇದೆಲ್ಲ ಇರುತ್ತೆ. ಅದರಿಂದಾಗಿ ನೀವು ಕೈ ಯಾರಿಗೂ ತೋರಿಸ್ಬೇಡಿ ಅಂತ ಹೇಳ್ತಾರೆ. ಕಣ್ಣುಗಳ ಮೂಲಕ ಒಬ್ಬ ಮನುಷ್ಯನ ಶಕ್ತಿಯನ್ನ ಹೀರ್ಕೋತಾರೆ. ಅದರಿಂದಾಗಿ ಆ ಶಕ್ತಿಯನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂದ್ರೆ ಆ ರೀತಿಯಾದಂಥ ಯಾವುದೇ ಹಾನಿಕಾರಕ ವ್ಯಕ್ತಿ ಎದುರಿಗೆ ಹೋಗ್ಬೇಡಿ ಅಂತ ಇದೆಲ್ಲ ಉದಾಹರಣೆಯಾಗಿ ಕೊಡ್ತಾ ಇದೆ. ಈ ಒಂದು ವಿಧಾನದಲ್ಲೂ ಕೂಡ ಅಷ್ಟೇ, ಕಣ್ಣುಗಳ ಮುಖೇನ ವಶವನ್ನ ಪಡಿತಕ್ಕಂಥ ಎನರ್ಜಿಗಳು ಆ ಪೇಪರಲ್ಲಿ ಇರ್ತವೆ. ಅದರಲ್ಲಿ ವಿಶೇಷವಾಗಿ ಕಪ್ಪನ್ನ ಹಚ್ಚಿದ್ರೆ, ಕಪ್ಪನ್ನ ಹಚ್ಚಿದಂಥ ಸಂದರ್ಭದಲ್ಲಿ ಈಗ ನಿಮಗೆ ಗಮನಿಸಿ, ಒಂದು ಪೇಪರ್ ಇದೆ, ಒಂದು ಕಪ್ಪು ಮತ್ತು ಎಣ್ಣೆಯಿಂದ ಮಿಕ್ಸ್ ಆಗಿದೆ. ಆ ಸಂದರ್ಭದಲ್ಲಿ ಅದನ್ನ ನೀವು ಪೇಪರ್ಗೆ ಹಚ್ಚಿದಂಥ ಪಕ್ಷದಲ್ಲಿ ಧೂಳು ಓಡಾಡುತ್ತಾ ಇರುತ್ತೆ, ಧೂಳು ಅದನ್ನ ಹಿಡಿದಂಥ ಸಂದರ್ಭದಲ್ಲಿ ಬಂದು ಹಾಗೆ ಆ ಧೂಳು ಅಟ್ಯಾಕ್ ಆಗಿ ಅಟ್ಯಾಕ್ ಆಗಿ ಅಲ್ಲಿ ಸಿಕ್ಕೊಳ್ಳುತ್ತೆ ಕಪ್ಪು ಛಾಯೆಯೊಳಗಡೆ.
ಹೇಗೆ ಸಿಕ್ಕೊಳ್ಳುತ್ತೆ ಅಂದರೆ ಕಪ್ಪೆ ಇರುತ್ತೆ ಅಷ್ಟೇ, ಆಯಿಲ್ ಮಾತ್ರ ಇರುತ್ತೆ. ಅದು ನಮಗೆ ಗೊತ್ತಿರ್ತಕ್ಕಂಥ ಒಂದು ರಾಸಾಯನಿಕ ಪ್ರಕ್ರಿಯೆಗಳು. ಆದರೆ ಇಲ್ಲಿ ತಂತ್ರದಲ್ಲಿ ಬಳಸ್ತಕ್ಕಂತಹ ಪ್ರಕ್ರಿಯೆಗಳು ಹೇಗೆ ಅಂದರೆ, ಅದಿದ್ದಂತಹ ಪಕ್ಷದಲ್ಲಿ ಈಗ ಧೂಳನ್ನ ಹೇಗೆ ಹಿಡಿದಿಟ್ಕೊಳ್ಳುತ್ತೆ ಹಾಗೆ ಯಾವೊಬ್ಬ ಮನುಷ್ಯನ will power ಕಡಿಮೆ ಇರುತ್ತೆ. ಗಮನಿಸಿ, ಎಲ್ಲರನ್ನೂ ಕೂಡ ಆ ರೀತಿಯಾಗಿ ಮಾಡ್ಲಿಕ್ಕಾಗೋದಿಲ್ಲ. ಯಾವೊಬ್ಬ ಮನುಷ್ಯ ಚೇತನ ಇರ್ತಾನೆ, ಏನು ಮಾಡ್ತಾರೆ ಏ ಅಂದ್ರೆ ಓಯ್ ಅಂತಕ್ಕಂಥವ್ರು ಯಾರು ಇರ್ತಾರೆ, ಮತ್ತೆ ಯಾರಾದರೂ ಇದು ಮಾಡಿದ್ರೆ ಮುಚ್ಚು ಬಾಯ್ ಮಾತಾಡ್ಸಿದ್ರೆ ಅಲ್ಲಿ ಎನರ್ಜಿಯನ್ನು ವಿಶೇಷವಾಗಿ ಗಮನಿಸಬೇಕಾಗುತ್ತೆ. Will power ಎಂಬತಕ್ಕಂಥದ್ದೇನಿದೆ ಅವರ ಎದುರಿಗೆ ಈ ಕಾರ್ಯ ನಡೆಯೋದಿಲ್ಲ. ಯಾರ ಮನಸ್ಥಿತಿ ವೀಕ್ ಇರುತ್ತೆ, ಯಾರು ಚಂಚಲದಿಂದ ಕೂಡಿರ್ತಾರೆ, ಗಮನಿಸಿ, ಅವ್ರಿಗೆ will power ಇರುತ್ತೆ, ಚಂಚಲದಿಂದ ಕೂಡಿರ್ತಾರೆ. ಮತ್ತೊಂದು ಸಂದರ್ಭದಲ್ಲಿ ಮನುಷ್ಯ ಅವಸರದಲ್ಲಿರುವಾಗ, ಈ ಮೂರು ಸಂದರ್ಭ, ಈ ಮೂರು ಸಂದರ್ಭದ ವ್ಯಕ್ತಿಯನ್ನ ತಂತ್ರದ ಮೂಲಕ ಮಾಡಿರ್ತಕ್ಕಂಥ ಎನರ್ಜಿ ಏನಿರುತ್ತೆ ಪೇಪರಲ್ಲಿ, ಅದು ಕ್ಷಣಕಾಲವಾದರೂ ಸರಿ ವಶಕ್ಕೆ ತೆಗೆದುಕೊಳ್ತಕ್ಕಂಥ ಶಕ್ತಿ ಹೊಂದಿರುತ್ತೆ. ಏಕೆಂದರೆ ಅದು ಮೊದಲು ಸಿದ್ಧಿತವಾಗಿರುತ್ತೆ. ಸಿದ್ಧಿತ ಅಂದ್ರೆ ಅದು ಕಾರ್ಯನೇ, ಅದು ಆ ರೀತಿಯಾದಂಥ ಸಾಧನೆ ಮಾಡಿರ್ತಾರೆ. ಮನುಷ್ಯರನ್ನ ವಶಕ್ಕೆ ಪಡೆದುಕೊಳ್ತಕ್ಕಂಥದ್ದು. ಈಗ ನಾನು ಮೊನ್ನೆ ಒಂದು ಹೇಳಿದೆ, ಈ ಕಣ್ಣು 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 ಹೀಗೆ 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 ಬಿಡ್ತಾ ಇರ್ತಾರೆ, ಅವ್ರ ಜೊತೆ ಬಲು ಜೋಪಾನ. ಅವ್ರು ಯಾರಿಗೆ ಬೇಕಾದ್ರೂ ಚಾಕು ಇರಿತಾರೆ, ಯಾರಿಗೆ ಬೇಕಾದ್ರೂ ಬುರುಡೆ ಹೊಡೆದಾಕ್ತಾರೆ, ಯಾರಿಗೆ ಬೇಕಾದ್ರೂ ಮೋಸ ಮಾಡ್ತಾರೆ, ಯಾರಿಗೆ ಬೇಕಾದ್ರೂ ವಿಷ ಹಾಕ್ತಾರೆ, ಯಾರ ಮನೆಗೆ ಬೇಕಾದ್ರೂ ಬೆಂಕಿ ಹಾಕ್ತಾರೆ, ಯಾವ ಎಲ್ಲಿಗೆ ಬೇಕು ಅಂದ್ರೂ ಕೂಡ ಅನಿಯಂತ್ರಿತವಾಗಿರ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ. ಏಕೆಂದ್ರೆ ಕಣ್ಣಿನ ಸ್ಥಿರತೆಯೇ ಇಲ್ಲ ಅಂದ್ರೆ ಅದ್ರ ಹಿಂದೆ ಅಂಥ ಎನರ್ಜಿಗಳಿದ್ದಾವೆ ಅಂತ ಇಲ್ಲಿ ಗಮನಿಸುವುದು. ಆ ರೀತಿಯಾಗಿ ಸಾಧನೆಯನ್ನ ಮಾಡಿರ್ತಕ್ಕಂತಹ ಆತ್ಮಗಳನ್ನು ವಿಶೇಷವಾಗಿ ಅಲ್ಲಿ ಕೂರಿಸಿದಂತಹ ಪಕ್ಷದಲ್ಲಿ, ಆಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಚಿತ್ರ ಏನೋ ಇರುತ್ತೆ ಅನ್ಕೊಳ್ಳಿ, ಹಿಂದೆ ಮುಂದೆ ಏನಾದರೂ ಒಂದು ಅಕ್ಷರ ಬರೆದಿರ್ತಾರೆ. ಯಾಕೆಂದ್ರೆ ಮನುಷ್ಯ ಕಪ್ಪು ನೋಡಿದ್ರೆ ಇದೇನು ಕೊಡ್ತಾ ಇದ್ದೀಯ ಅಂತ ಪ್ರಶ್ನೆ ಮಾಡ್ತಾನೆ ಫಸ್ಟಿಗೆ. ಹಿಪ್ನೋಟೈಸ್ ಆಗೋಕೆ ಮುಂಚೆ ಎರಡೇಟ್ ಬಿಟ್ಟರೆ ಅದಕ್ಕೋಸ್ಕರ ಅಕ್ಷರಗಳು ಇರ್ತವೆ, ಈ ಅಡ್ರೆಸ್ ಹೇಳಿ ಇದನ್ನ ಹೇಳಿ ಅಂತ ಹೇಳಿ. ಚಿನ್ನ ಬೆಳ್ಳಿ ಅಂಗಡಿಗಳಲ್ಲೂ ಕೂಡ ಆಗ್ತಕ್ಕಂಥದ್ದೇ ಹೀಗೆ. ಪೇಪರ್ಗಳನ್ನ ಇದೆಲ್ಲ ತೋರಿಸಿದ್ರೆ ಆ ಕ್ಲೋರೋಫಾರ್ಮ್ ಅಂತ ಏನು ಹೇಳ್ತಾರಲ್ವ, ಅದು ಮೂರ್ಛೆ ಹೋಗ್ಲಿಕ್ಕೆ ಅದಾಗಿರೋದಿಲ್ಲ. ಅದರಲ್ಲಿ ಬದಲಿಗೆ ತಾಂತ್ರಿಕ ಕ್ರಿಯೆಗಳಾಗಿರ್ತವೆ. ಅದರಲ್ಲಿ ಕೆಲವು ಸಿಗ್ನಲ್ಗಳಿರ್ತವೆ, ಕೆಲವು ಅಕ್ಷರಗಳಿರ್ತವೆ, ಕೆಲವು ನಂಬರ್ಗಳಿರ್ತವೆ, ಕೆಲವು ಚಿತ್ರಗಳೇ ಇರ್ತವೆ, ಕೆಲವು ಮುಖಗಳು ಕೂಡ ಕಾಣ್ತವೆ. ಆ ರೀತಿಯಾಗಿ ಆಹ್ವಾನೆಯನ್ನು ಮಾಡಲಿಕ್ಕೆ ಸಾಧ್ಯನಾ ಅಂದರೆ ಖಂಡಿತ ಇದೆ. ನಾನು ಹೇಳಿದಂಥ ಕಪ್ಪು ಮತ್ತು ಆಯಿಲ್ ಏನಿದೆ ಅದು ಆಯಿಲಿಂದ ಕೂಡದೆ ಬೇರೆ ಬೇರೆ ಅಂಶಗಳಿಂದ ಕೂಡಿರುತ್ತೆ. ಅದರಿಂದಾಗಿ ಅವುಗಳು ಅಲ್ಲಿ ಅಟ್ಯಾಚ್ ಇರ್ತವೆ, ಅಂಟ್ಕೊಂಡು ಧೂಳು ಅಂಟಿದಂತೆ ಅವಿರ್ತವೆ.
ಆ ಸಂದರ್ಭದಲ್ಲಿ ಮನುಷ್ಯನ ದೃಷ್ಟಿಗೆ ಅದನ್ನು ಹಿಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ವೀಕ್ ಇದ್ದವರು, ಅವಸರ ಇರ್ತಕ್ಕಂಥವ್ರು, ಜೊತೆಗೆ ಈ ದುಡುಕು ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಯಾರಿರ್ತಾರೆ ಅವರನ್ನ ಕೆಲ ಕ್ಷಣ ಆ ರೀತಿಯಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಆ ಎನರ್ಜಿಯನ್ನ ಏನಿರುತ್ತೆ ಅದನ್ನು ಹೀರ್ಕೊಳ್ತಕ್ಕಂಥದ್ದು ಕೂಡ ಆಗುತ್ತೆ ಮನುಷ್ಯನ. ಇದರಲ್ಲಿ ಇಂತಹ ಸಂದರ್ಭದಲ್ಲಿ ಅವ್ರು ಏನು ಕೇಳ್ತಾರೆ ಅದನ್ನೆಲ್ಲ ಅವರು ಬಿಚ್ಕೊಡ್ತಕ್ಕಂಥದ್ದು. ಈ ಒಡವೆ ಹಾಕಿದ್ದು ಬಿಚ್ಕೊಡ್ತಾರೆ, ಏನಾದರೂ ಹಣ ಇಟ್ಕೊಟ್ಟಿದ್ರೆ ಅಲ್ಲಿ ಹಣ ಎಷ್ಟಿದೆ ಕೊಡು, ಏನು ನೆಂಟರು ಅನ್ಕೋಬೇಕು, ಪರಿಚಯಸ್ಥರು ಅನ್ಕೋ, ಫ್ರೆಂಡ್ಸ್ ಅನ್ಕೋಬೇಕು, ಹಾಂ ಅವ್ರ ಜೊತೆಗೆ ಬಂದಾರೆ ಏನೋ ವ್ಯವಹಾರಕ್ಕೋಸ್ಕರ ಕೇಳ್ತಾವ್ರೆ, ಇವ್ರು ಕೊಡ್ತಾವ್ರೆ ಅನ್ಕೋಬೇಕು. ಯಾರ ಅಕ್ಕಪಕ್ಕದಲ್ಲಿದ್ರೂ ಕೂಡ ಕ್ವಶನ್ ಮಾಡೋಕ್ಕಾಗೋದಿಲ್ಲ ಅಂತಹ ಪರಿಸ್ಥಿತಿ. ಇದರಲ್ಲಿ ಪೂರ್ಣ ಎನರ್ಜಿಯೇ ಕೆಲಸ ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಏನಾಗ ಇನ್ನೊಂದು ಗಮನಿಸಿ, ಇವರು ಪೇಪರ್ ತೋರಿಸಿದ್ರೆ ಪೇಪರಲ್ಲಿ ಯಾವುದೇ ತಂತ್ರ ಇರುತ್ತೆ. ಇದು ಒಂದು ವಿಧಾನ ಆಯಿತು. ಯಾವುದು ಕಪ್ಪನ್ನ ಎತ್ಕೊಂಡು ಕೇಳ್ದಂತ ಕೇಳ್ದಂತ ಕೊಟ್ಟ ಮೇಲೆ ಕೊಟ್ಟ ನಂತರದಲ್ಲಿ ಅವ್ರು ಒಂದು ರೀತಿಯಾಗಿ ಪ್ರಜ್ಞಾಹೀನ ಆಗ್ತಕ್ಕಂಥದ್ದು. ಆ ಕೊನೆಗೆ ಏನ ಈ ಏನಾಗಿದೆ ಅಂತ ಹಿಂಗೆ ಅನ್ಕೊಳ್ಳೋದು. ಏಕೆಂದ್ರೆ ಆ ರೀತಿಯಾಗಿ ಆಗಿರುತ್ತೆ. ಆ ಥರದ ಮಿದುಳು ಒಂದು ರೀತಿಗೆ ಸಂಕುಚಿತವಾಗ್ತಕ್ಕಂಥ ಸ್ಥಿತಿ. ಈಗ ಹಿಪ್ನೋಟೈಸಲ್ಲಿ ನಾವು ಹೀಗಿದ್ ಮಾಡಿದ್ರೆ ಏನಾಗುತ್ತೆ, ಆ ಚಕ್ರಗಳನ್ನು ಏನು ಸುತ್ತುತ್ತಾ ಇರ್ತಾ, ಅದೇ ರೀತಿಯಾಗಿ ಮಿದುಳು ಕೂಡ ಕಾರ್ಯವೈಖರಿಯನ್ನ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಯಾವುದೇ ಕಣ್ಣನ್ನ ಕಣ್ಣಿನ ಮೂಲಕ ಏನ್ ನೋಡಿದ್ರು ಕೂಡ ಅದನ್ನ ಐಡೆಂಟಿಫಿಕೇಶನ್ ಮಾಡ್ಲಿಕ್ಕೆ ಹೋಗ್ತಾ. ಮೊದಲನೇದಾಗಿ ಐಡೆಂಟಿಫಿಕೇಶನ್ ಮಾಡಿದ ನಂತರನೇ ಇದು ಕಣ್ಣಿಗೆ ಕಾಣಿಸ್ತದೆ. ನೀರಂದ್ರೆ ನೀರು, ಕಾಗದ ಅಂದ್ರೆ ಕಾಗದ, ಅಥವಾ ಇನ್ಯಾವ್ದಾದ್ರು ವಸ್ತು ಅಂದ್ರೆ ವಸ್ತು. ಇದನ್ನ ಫಸ್ಟ್ ನೋಡ್ತಕ್ಕಂಥದ್ದೇ ಐಡೆಂಟಿಫಿಕೇಶನ್ ಆಗ್ತಕ್ಕಂಥ ಕಾರ್ಯಕ್ಕೆ. ಹಾಗಾಗಿ ಯಾವಾಗ ಈ ರೀತಿಯಾಗಿ ಹಿಪ್ನೋಟೈಸ್ಗೆ ಸಂಬಂಧಪಟ್ಟಂಥದ್ದಿರುತ್ತೆ ಅದನ್ನು ಐಡೆಂಟಿಫಿಕೇಶನ್ ಮಾಡೋದ್ರೊಳಗೆ ಮಿದುಳು ಒಂದು ರೀತಿಗೆ ಸಂಕುಚಿತವಾಗಿ ಅವುಗಳ ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ. ಇದು ಒಂದು ವಿಧಾನ. ನಂತರದಲ್ಲಿ ಯಾರು ಪೇಪರನ್ನು ತೋರಿಸ್ತಾರೆ ಅಂತ ಸಂದರ್ಭದಲ್ಲಿ ಅನ್ಯ ದೈತ್ಯ ಶಕ್ತಿಗಳನ್ನು ಹೋಲಿಸ್ಕೊಂಡಿದ್ರೆ ಅವು ಕಿವಿಗಳಲ್ಲಿ ಇರ್ತಾನೆ, ನಾನು ಇಂಥದ್ದು, ಈಗ ಅವನೇನು ಕೇಳ್ತಾನೆ ಅದನ್ನು ಕೊಡು, ಈ ರೀತಿಯಾಗಿ ಭಾಷೆನಲ್ಲಿ. ಆಗೇನಾಗುತ್ತೆ, ಅವ್ನು ಮೊದ್ಲಾಗೇನೆ ಮೀಟರ್ ಆಫ್ ಅಂತ ಏನು ಬಳಸ್ತೀರ ಆ ಥರ ಅವನು ಮ ಅವನು ಏನು ಆ ಮನುಷ್ಯನ ಒಂದು ಶಕ್ತಿ ಎಲ್ಲವೂ ಕೂಡ ಒಂದು ರೀತಿಯಾಗಿ ನಿಸ್ತೇಜ ಅಥವಾ ಒಂದು ರೀತಿ ಸ್ತಬ್ಧವಾಗ್ತಕ್ಕಂಥ ಸ್ಥಿತಿಗಳು. ಯಾರಿಗಾರು ಗೊತ್ತಿಲ್ಲ, ಏನಿಲ್ಲ ಎಂತಿಲ್ಲ, ಮನುಷ್ಯ ಇಲ್ಲ, ಏನಿಲ್ಲ ಎಂತಿಲ್ಲ. ಈಗ ಮನುಷ್ಯನಿಗೆ ಶಾಖ ತಾಗೋದು ಗೊತ್ತಾಗ್ತಾ ಇರುತ್ತೆ, ಹೀಟ್ ಅಂತ ಹೇಳ್ತೇವೆ ಅದಕ್ಕೆ. ಶಾಖ ತಾಗೋದು ಗೊತ್ತಾಗ್ತಾ ಇರುತ್ತೆ, ತಣ್ಣಗೆ ಗಾಳಿ ಅಂತಾಗೋದು ಗೊತ್ತಾಗ್ತಾ ಇರುತ್ತೆ. ಅದರ ಜೊತೆಗೆ ಭಯವನ್ನು ಉಂಟು ಮಾಡ್ತಕ್ಕಂಥ ಒಂದು ರೀತಿಯಾಗಿ ಧ್ವನಿಗಳು ಕೂಡ ಇರುತ್ತೆ. ಆಗ ಅವನೇನು ಕೇಳ್ತಾನೆ ಅದನ್ನು ಕೊಡು, ಧ್ವನಿ ವಿಚಿತ್ರ.
ಆಗ ಯಾವ ಮನುಷ್ಯ ಹಿಂದಿರುಗಿ ನೋಡೋಕೆ ಹೋಗ್ತಾನೆ? ಯಾವ ಮನುಷ್ಯ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಏನಾದರೂ ಹಿಂಗೆ ವಸ್ತುಗಳಿದ್ರು ಓಡೋಗ್ತಕ್ಕಂಥ ಕಾರ್ಯವನ್ನು ಮಾಡ್ತಾನೆ ಇಟ್ಕೊಂಡು. ಯಾವ ಮನುಷ್ಯ ಏನು ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಟೈಮಲ್ಲಿ ಹಾ ಅಷ್ಟು ಧೈರ್ಯಶಾಲಿಯಾಗಿ ನಿಂತ್ಕೋತಾನೆ. ನಿಂತ್ಕೊಳ್ಳೋ ನಿಂತ್ಕೋಬೋದು, ಆದ್ರೆ ಅವು ಮುಂಚಿತವಾಗಿಯೇ ಆ ಮನುಷ್ಯನಿಂದ ಬಿದ್ದಿರ್ತಾ ಆತ್ಮಗಳಿದ್ರೆ. ಈ ಮನುಷ್ಯನಿಗೆ ಎಷ್ಟು ಪವರ್ ಇದೆ, ಏನಿದೆ, ಎಂತಿದೆ, ಇದನ್ನ ಕಳ್ತನಕ್ಕೋಸ್ಕರನೇ ಬಳಸ್ತಾ ಇರ್ತಾರೆ ಅಂತ ಸಂದರ್ಭ. ಯಾವಾಗ ಆ ರೀತಿಯಾಗಾಯ್ತು, ಎದುರಿಗಿರ್ತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನೆ, ಎಲ್ಲವನ್ನು ಕೂಡ ಫ್ರೆಂಡ್ಸು ಪರಿಚಯದವರು ಇರುವಂತ ಅದನ್ನೆಲ್ಲ ಪಡ್ಕೊಳ್ತಕ್ಕಂಥದ್ದು ಕಾರ್ಯ. ಇದು ಒಂದು ಎನರ್ಜಿ ಕಾಟಗಳಿಂದ, ಇನ್ನೊಂದು ತಾಂತ್ರಿಕ ಕಾರ್ಯದಿಂದ, ಮತ್ತೊಂದು ನಾನು ಹೇಳಿದಂಥ ಆ ಒಂದು ಈಗಿನ ಆಧುನಿಕ ಕಾಲದ ಟೆಕ್ನಿಕ್ಸ್ ಅದನ್ನು ಬಳಸಿ ನಡೆಸ್ತಕ್ಕಂಥದ್ದು. ನಂತರದಲ್ಲಿ ಆ ಅಡ್ರೆಸ್ಸನ್ನು ಕೇಳಿದ್ರೆ ಆ ಮನುಷ್ಯ ಆಗ್ಬೇಕಂದ್ರೆ ಅದು ಮೂರ್ಛೆ ಹೋಗ್ತಕ್ಕಂಥ ಮಂತ್ರಸಿದ್ಧಿಯನ್ನ ಮಾಡ್ಕೊಂಡಿದ್ರು ಮನುಷ್ಯರು. ಮೂರ್ಛಿತರಾಗ್ತಕ್ಕಂಥದ್ದು ಅಥವಾ ಸಮೋಹ ಸಮ್ಮೋಹಿತರಾಗ್ತಕ್ಕಂಥದ್ದು. ಸಂಮೋಹನದಿಂದ ಸಾಧ್ಯ ಇದೆ. ಸಂಮೋಹನದಿಂದ ಮನುಷ್ಯನ ಕೈಯಲ್ಲಿ ಏನ್ ಕಾರ್ಯ ಬೇಕಾದರೂ ಕೂಡ ಮಾಡಿಸ್ಬೋದು. ಒಬ್ಬ ಮನುಷ್ಯ ಅದೇ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದು ಅದೇ ವ್ಯಕ್ತಿ ಮೂಲಕ ಲಾಕರ್ನ ತೆಗೆಸಿ ಅದೇ ವ್ಯಕ್ತಿ ಮೂಲಕ ಹಣ ತರಿಸ್ಬೋದು. ಅದೇ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದು ಅದೇ ಸಂಬಂಧಪಟ್ಟಂತ ಇಲಾಖೆಯಲ್ಲಿ ವಿಶೇಷವಾಗಿರೋ ರಾಜ್ಯಕ್ಕೆ ಸ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ಭದ್ರತಾ ಸೆಕ್ಯೂರಿಟೀಸ್ ಏನಿರ್ತಾವೆ, ಆ ಮಾಹಿತಿ ಅದನ್ನು ಕೂಡ ತರಿಸ್ಬೋದು. ಈ ಹಿಪ್ನೋಟೈಸ್ ಮೂಲಕ ಒಬ್ಬ ಮನುಷ್ಯನನ್ನ ಕೊಲೆ ಮಾಡ್ತಕ್ಕಂಥದ್ದು, ಅತ್ಯಾಚಾರ ಮಾಡ್ತಕ್ಕಂಥ ಯಾವ ಕಾರ್ಯ ಆಗೋದಿಲ್ಲ ಅಂತಾನೆ ಇಲ್ಲ. ಆದರೆ ಹಿಪ್ನೋಟೈಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಿದ್ದಾರೆ ಅಷ್ಟರ ಮಟ್ಟಿಗೆ ಪ್ರಬಲ ಮತ್ತು ಕುಟಿಲ ಆಗಿರ್ತಾರೆ. ನಂತರದಲ್ಲಿ ಯಾರು ಒಳಗಾಗಿರ್ತಾರೆ ಅವರು ಬಲು ವೀಕ್ ಇರ್ತಕ್ಕಂಥದ್ದು ಮತ್ತು ಅವರ ಕರ್ಮಗಳೆಂಬತಕ್ಕಂಥದ್ದು ಏನಿದೆ ಹಾನಿಕಾರಕ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಅಂತ ಹಾನಿಯನ್ನು ಉಂಟು ಮಾಡಲಿಕ್ಕೆ ಅವರು ನಿಯಂತ್ರಣಕ್ಕೆ ತಗೊಂಡಿದ್ದಾರೆ ಅಂದರೆ ಜೀವಾತ್ಮ ಸಕಾರಾತ್ಮಕವಾಗಿದ್ದರೆ ತಗೊಳ್ಲಿಕ್ಕಾಗೋದೇ ಇಲ್ಲ. ಅದ್ರ will power ಚೆನ್ನಾಗಿದ್ರೆ ಅಂತ ಸಂದರ್ಭದಲ್ಲಿ ಆಗೋದೇ ಇಲ್ಲ. ಅದಕ್ಕೆ ಎಷ್ಟೆಷ್ಟು ಆತ್ಮಗಳು ಮನುಷ್ಯ ದೇಹವನ್ನು ಸೇರಿದಂಥ ಪಕ್ಷದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವರ್ಷ, ಏನು ಒಂದು ನಾಲ್ಕೈದು ವರ್ಷ ಅಂತೂ ಗ್ಯಾರಂಟಿ ಇಷ್ಟು ದೊಡ್ಡ ಮಟ್ಟದ ಯಾವುದು ಹಾನಿಯಾಗೋದಿಲ್ಲ. ಆ ಮನುಷ್ಯನಿಗೆ ಇಷ್ಟಾರ್ಥಗಳೆಲ್ಲ ಪ್ರಾರಂಭ ಆಗಿರ್ತಾ, ಆ ಮನುಷ್ಯನಿಗೆ ಇಷ್ಟಾರ್ಥಗಳೆಲ್ಲ ಕೂಡ ನಡೀಲಿಕ್ಕೆ ಪ್ರಾರಂಭ ಆಗ್ತವೆ. ಯಾಕೆಂದ್ರೆ ಆ ಮನುಷ್ಯನಿಗೆ ಏನಾಗ್ತಾ ಇದೆ, ಏನ್ ಹೋಗ್ತಾ ಇದೆ ಗೊತ್ತಾಗೋದಿಲ್ಲ. ನಿಯಂತ್ರಣ ಒಂದ್ಸಾರಿ ಆಯ್ತು ಅಂದ್ರೆ ಆಯ್ತು ಬಿಡು, ಯಮನ ಯಮನ ದಾರಿಗೆ ಹೋಗ್ತಕ್ಕಂಥ ಎಲ್ಲ ವಿಭಾಗಗಳನ್ನು ನೀನ್ ದಾರಿ ತಿರ್ಕೊಬಿಟ್ಟಿದ್ಯಾ, ನಡಿ ನಿಂಗೆ ಒಂದಾಗ್ ಮೆಟ್ಲನ್ನು ಹತ್ತಿಸ್ತೀನಿ ಅಂತ ಹತ್ತಿಸ್ತಾ ತೋರಿಸ್ತಾ.
ಇಲ್ಲಿ ಆತ್ಮಗಳ ಹಾವಳಿಯಿಂದ ಹಿಪ್ನೋಟೈಸ್ ಸಂಮೋಹನದ ಕಾರ್ಯದ ಮೂಲಕ ಹಂಡ್ರೆಡ್ ಪರ್ಸೆಂಟ್ ಹಾನಿಯನ್ನು ಕೂಡ ಮಾಡಿದ್ದಾರೆ. ಇಷ್ಟಿಷ್ಟು ನಾನು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಬೇಕಾದ್ರೆ ನೀವು ಕೂಡ ಗೂಗಲ್ ಸರ್ಚ್ ಮಾಡಿ ಎಂತೆಂಥ ಕಾರ್ಯವನ್ನು ಅದನ್ನೆಲ್ಲ ಮಾಡಿಸಿರ್ತಾರೆ, ಏನೇನು ಪರಿಣಾಮ ಎಲ್ಲ ಅನುಭವಿಸಿರ್ತಾರೆ ಅಂತ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಥರದ ಹಿಪ್ನೋಟೈಸ್ಗೆ ಒಳಗಾಗ್ತಕ್ಕಂಥದ್ದೇನಿದೆ ಆ ಮನುಷ್ಯ ಹೊರಬರ್ಲಿಕ್ಕೆ ಕಷ್ಟ. ಈಗ ಎಷ್ಟು ಜನಕ್ಕೆ ಸಾಕ್ಷಿಗಳು ಸಿಗೋದಿಲ್ಲ. ಎಲ್ಲಿ ಅದಕ್ಕೆ ಇನ್ನೊಂದು ಹೆಸರು ತಂತ್ರದಲ್ಲಿ ವಶೀಕರಣ ಅಂತ ನಾವು ಕರೀತೇವೆ. ವಶೀಕರಣ ಕೂಡ ಹಿಪ್ನೋಟೈಸ್ ಸಂಮೋಹನವನ್ನು ಗೊಳಿಸ್ತಕ್ಕಂಥದ್ದು. ಆ ಮನುಷ್ಯ ನಡೆದ್ರೂ ಕೂಡ ನಡೆದು ನಡೆದ ನಡಿಗೆ ಅಲ್ಲ, ನೋಟ ಕೂಡ ನೋಟ ಅಲ್ಲ, ಆಡ್ತಕ್ಕಂಥ ಮಾತು ಕೂಡ ಮಾತು ಅಲ್ಲ, ವಿಚಾರ ಕೂಡ ಆ ಮನುಷ್ಯನ ಸ್ವಂತದ್ದಾಗಿರೋದಿಲ್ಲ, ಕಾರ್ಯಗಳು ಮೊದಲೇ ಆಗಿರೋದಿಲ್ಲ. ಇದೆಲ್ಲ ಏನು ಹಿಪ್ನೋಟೈಸ್ ಆಗ್ತಕ್ಕಂಥದ್ದು. ಅದಕ್ಕೆ ತಂತ್ರದಲ್ಲಿ ವಶೀಕರಣ ಅಂತ ಕರೆಯಲಾಗುತ್ತೆ. ಯಾವಾಗ ಜೀವ ವಶದಲ್ಲಿರುತ್ತೆ ಅಂತ ಸಂದರ್ಭದಲ್ಲಿ ನೈಜ ಜೀವಾತ್ಮದ ಕಾರ್ಯಾವಳಿಗಳು ನಡೆಯೋದೇ ಇಲ್ಲ. ಇಲ್ಲಿ ಒಡವೆ ವಸ್ತುಗಳೆಲ್ಲವೂ ಕೂಡ ಮಾಯ ಆಗ್ಲಿಕ್ಕೆ ಈ ತರದ ತಾಂತ್ರಿಕ ಕಾರ್ಯಗಳು ಕಾರಣ ಆಗಿರ್ತವೆ. ಅದರಲ್ಲಿ ವಿಶೇಷವಾಗಿ ಶಕ್ತಿಯನ್ನ ಅರ್ಜನೆ ಮಾಡ್ಕೊಂಡಿರ್ತಕ್ಕಂಥದ್ದೇ ಕಾರಣ ಆಗುತ್ತೆ. ಅದರ ಹಿಂದೆ ಪ್ರಬಲವಾದಂಥ ಶಕ್ತಿ ಅಂದ್ರೆ ಯಾವುದೇ ಸಕಾರಾತ್ಮಕ ಎನರ್ಜಿ ಖಂಡಿತ ಇರೋದಿಲ್ಲ. ಆ ರೀತಿಯಾಗಿ ಯಾರು ಘಟನೆಯನ್ನ ನಡೆಸ್ತಾ ಇರ್ತಾರೆ, ಹಂಗೆ ಪೇಪರ್ ಕೊಡೋದು, ದುಡ್ಡಿಸ್ಕೊಳ್ಳೋದು, ಲೂಟಿ ಹೊಡೆಯೋದು, ಅವರು ದೊಡ್ಡ ದೊಡ್ಡ ಆತ್ಮಗಳ ಜೊತೆಗೆ ಇರ್ತಕ್ಕಂಥದ್ದು. ಅವುಗಳ ಅವರಲ್ಲೂ ಕೂಡ ಅದೇ ಇರ್ತಾರೆ. ಹಾಗಾದ್ರೆ ಆತ್ಮಗಳಿಗೆ ಯಾಕೆ ದುಡ್ಡು ಬೇಕು ಅಂತ ನೀವು ಅನ್ಸ್ಬೋದು. ಏಕೆಂದ್ರೆ ಅವ್ರ ಗ್ರೂಪ್ನಲ್ಲಿ ಇರ್ತಕ್ಕಂಥ ಆತ್ಮಗಳು ಯಾರ್ಯಾರ್ದೋ ಮನೆಯಲ್ಲಿ ಹುಟ್ಟಿರ್ತಾವೆ, ಹೇಗೇಗೋ ಸಿಗುತ್ತೆ ಅವುಗಳಿಗೆ ದುಡ್ಡಿನ ಸರಬರಾಜು ಮಾಡ್ತಾ. ಅವುಗಳ ಗುಂಪಲ್ಲಿ ಇರ್ತಕ್ಕಂಥ ಆತ್ಮಗಳನ್ನ ಯಾವ್ದಾದ್ರು ಕುಟುಂಬದಲ್ಲಿ ಹುಟ್ಟಿಸಿರ್ತಾರೆ, ಹುಟ್ಟೋದಕ್ಕೆ ಬಿಟ್ಟಿರ್ತಾರೆ, ಯಾರ್ಯಾರ ಯಾರ್ಯಾರ ಮನೆಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಹೇಗೇಗೋ ಹೇಗೇಗೋ ಹಣ ತರ್ತಾ ಇರುತ್ತೆ. ಇವರು ಕೂಡ ತಂತ್ರ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಕೂಡ ಹಣ ಬಳಕೆ ಮಾಡ್ತಾರೆ ಏನೇನು ಕಾರ್ಯ. ಅದರಲ್ಲಿ ವಿಶೇಷವಾಗಿ ಆತ್ಮಗಳು ಹಣ ಸಂಗ್ರಹ ಮಾಡೋದೇ, ಆತ್ಮಗಳ ಗುಂಪಲ್ಲಿ ಇರ್ತಕ್ಕಂಥವ್ರು ಯಾರ ಮನೆಯಲ್ಲಿ ಹುಟ್ಟಿರ್ತಾರೆ ಅವ್ರಿಗೆ ಹೇಗಾದ್ರೂ ಕೂಡ ಹಣದ ಅನುಕೂಲ ಮಾಡಿ. ಏಕೆಂದ್ರೆ ಅವರೆಲ್ಲ ಕುಕರ್ಮನೇ ಜಾಸ್ತಿ ಮಾಡೋದು, ಹಾನಿಕಾರಕ ಕಾ ಶುಭ ಕರ್ಮಗಳನ್ನ ಮಾಡೋದೇ ಇಲ್ಲ. ಯಾವಾಗ ಅವ್ರು ಶುಭ ಕರ್ಮ ಮಾಡ್ತಾರೆ ಒಳ್ಳೆಯವರಾಗ್ಬಿಡ್ತಾರೆ, ಒಳ್ಳೆಯವರಾದ್ರೆ ಆ ಥರ ಹುಟ್ಲಿಕ್ಕೆ ಆಗೋದೇ ಇಲ್ಲ. ದೈವ ಲೆಕ್ಕಾಚಾರದಲ್ಲೇನೆ ಆ ರೀತಿಯಾಗಿ ಘಟನೆಗಳು ನಡ್ತಕ್ಕಂಥ. ವಿಶೇಷವಾಗಿ ವಾಮ ಮಾರ್ಗಗಳಲ್ಲಿ ಹಣ ಸಂಪಾದನೆಯನ್ನು ಮಾಡ್ತಕ್ಕಂಥ ಜೀವಗಳೇ ಆಗುತ್ತೆ. ಅವುಗಳಿಗೆ ಅಷ್ಟೊಂದೆಲ್ಲ ಹಣ ಲಭ್ಯ ಆಗುತ್ತಲ್ಲ, ಅದು ಸುಮ್ಮನೆ ಲಭ್ಯ ಆಗೋದಿಲ್ಲ. ಅದ್ರ ಹಿಂದೆ ಬೇಕಾದಷ್ಟು ಆತ್ಮಗಳು ಕಾರ್ಯ ಮಾಡ್ತಾ ಇರ್ತಾರೆ. ಆ ಕುಟಿಲ ಹಣ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೇಗೆ ಸಂಗ್ರಹ ಮಾಡಿರ್ತೋ ಅದನ್ನು ಹೇಗೇಗಾದ್ರೂ ಕೂಡ ಸುಲಭವಾಗಿ ಆ ಜೀವಕ್ಕೆ ಸಿಗುವಂತ ಮಾಡ್ತಾರೆ. ಏಕೆಂದ್ರೆ ಅವುಗಳ ಸಮೂಹನೇ. ಆ ಮನುಷ್ಯ ಏನ್ ಮಾಡ್ತಾನೆ, ಯಾವ್ದಾದ್ರು ರೂಪದಲ್ಲಿ ಆಹಾರ ಒದಗಿಸ್ತಾನೆ ಅವುಗಳಿಗೆ, ಯಾವ್ದಾದ್ರು ರೂಪದಲ್ಲಿ ಅವುಗಳಿಗೆ ಏನೇನು ಇಚ್ಛೆ ಇರ್ತಾ ಅಂತ ಕಾರ್ಯಗಳನ್ನ ಮಾಡ್ತಾನೆ. ಇದೆಲ್ಲ ಬೇಕಾದಷ್ಟು ತಾಂತ್ರಿಕ ಕಾರ್ಯ, ಗೌಪ್ಯ ಕಾರ್ಯಗಳ ವಿಧಾನದಲ್ಲಿ ನಡೀತಾ. ಇದನ್ನೇನು ನಾನೇನು ಮುಚ್ಚುಮರೆಯಾಗಿ ಹೇಳ್ತಾ ಇಲ್ಲ, ಬೇಕಾದ್ರೆ ಈಗಲೂ ಕೂಡ ಘಟನೆಗಳೆಲ್ಲ ನಡೀತಾವೆ, ನೀವು ಬೇಕಾದ್ರೆ ವೀಕ್ಷಿಸ್ಬೋದು. ಅದು ಎಲ್ಲಿ ಅಂತ ನೀವು ಪ್ರಶ್ನೆ ಮಾಡ್ತಾ ಕೇಳಿದ್ರೆ ಅದು ಕ್ವಶನ್ ಮಾರ್ಕ್ ಪ್ರಶ್ನೆ.
ಇದೊಂದು ಇಂಥ ಜಾಗಗಳಲ್ಲೇ ನಡೀತಾವೆ ಅಂತ ಏನು ಸಿಗೋದಿಲ್ಲ. ಆದ್ರೆ ಹೇಳಿದ್ರೆ ನಮ್ಮನೆಯವ್ರ ಮಕ್ಳನ್ನ ಹೀಗಂದ್ರ, ನಮ್ಮನೆ ಜನ ಹೀಗಂದ್ರ ಅಂತ ನನ್ನ ಜೊತೆ ಗಲಾಟೆ ಬಂದ್ಬಿಡ್ತಾರೆ, ಆ ರೀತಿಯಾಗಿ ಆಗ್ಬಿಡ್ತಾರೆ. ಅದರಿಂದಾಗಿ ಏನೇ ಆದ್ರೂ ಕೂಡ ಸುಕರ್ಮ ಕುಕರ್ಮ ಎರಡಿರುತ್ತೆ. ಕುಕರ್ಮದ ರೀತಿಯಲ್ಲಿದ್ದರೆ ಅದನ್ನ ತೊಳೆದುಕೊಳ್ಳಿಕ್ಕೆ ಮ ಭಗವಂತ ದಾರಿ ಕೂಡ ಇಟ್ಟಿದ್ದಾರೆ. ಹಾಗಾಗಿ ಆ ಥರ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಹಣ ಇತ್ಯಾದಿಗಳು ಸಿಗ್ತಾವೆ, ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾರೆ. ಇಲ್ಲಿ ಈ ವಿಷಯಕ್ಕೆ ನಾವು ಬರೋದಾದ್ರೆ ಇಂಥ ಮಾರ್ಗಗಳ ಮುಖೇನ ಇದೆಲ್ಲ ಸಾಧ್ಯ ಇದೆ. ಅದರಿಂದಾಗಿ ಎಚ್ಚೆತ್ಕೊಂಡಿರ್ತಕ್ಕಂಥದ್ದು ಅವಶ್ಯಕ. ಕಲಿಯುಗದಲ್ಲಿ ಇಂತಹ ಕಾರ್ಯಗಳು ಹೆಚ್ಚಾಗ್ತವೆ, ಹಾಗೆ ಭಕ್ತಿ ಆಚರಣೆಗಳು ಕೂಡ ಹೆಚ್ಚಾಗ್ತಿದ್ದ. ಯಾರು ಸಕಾರಾತ್ಮಕ ಆಯ್ಕೆ ಮಾಡ್ಕೋತಾರೆ ಅವರು ಸಕಾರಾತ್ಮಕವಾಗಿ ಮುಂದುವರಿತಾರೆ. ಯಾರು ನಕಾರಾತ್ಮಕ ವಿಭಾಗದಲ್ಲಿ ಮೊದಲೇ ಇದ್ರು ಅಥವಾ ಈಗಲೇ ಏನಾದ್ರು ಬದಲಾಗಿದ್ರು ಅಥವಾ ಬದಲಾಗ್ಬಿಟ್ರು, ಎಲ್ಲ ತಪ್ಪು ಮಾಹಿತಿಗಳಿಂದ, ತಪ್ಪು ವಿಚಾರಗಳಿಂದ, ತಪ್ಪು ಆಚರಣೆಗಳಿಂದ, ತಪ್ಪು ಆ ಒಂದು ಗತಿಗಳಿಂದ, ಆ ಗತಿಗಳಂತಂದ್ರೆ ಹೇಗೆ ಹೇಳ್ಬೋದು, ಯಾವುದೋ ಒಂದು ಆಚರಣೆ ಮಾಡ್ತಾರೆ, ಅದರಿಂದ ಒಂದು ತಪ್ಪು ನಿರ್ಧಾರಗಳು ಪ್ರಕಟ ಆಗ್ತಾರೆ ಆಗುತ್ತೆ. ಆ ಒಂದು ವಿಷಯದಲ್ಲಿ ಈ ಮನುಷ್ಯಗಳು ಸಿಲುಕ್ತಕ್ಕಂಥದ್ದು. ಇಂತಹ ಕಾರ್ಯಗಳಿಂದ ಕೂಡ ಈ ಘಟನೆಗಳು ನಡೀತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಎಚ್ಚೆತ್ಕೊಂಡಿರಿ. ಆ ಸಾಕಷ್ಟು ಈ ಒಂದು ವಿಧಾನದಲ್ಲಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಗತ್ಯ. ಯಾರು will power ಎಂಬತಕ್ಕಂಥದ್ದನ್ನು ಏನಿದೆ ಅದನ್ನು ಕಡಿಮೆ ಮಾಡ್ಕೋಬೇಡಿ, ಧಾರ್ಮಿಕ ಆಚರಣೆಗಳನ್ನು ಮಾಡಿ. ಮತ್ತೆ ಯಾವುದೋ ಒಂದು ಸಿಗ್ನಲ್ ಬರ್ತಾ ಇದೆ, ನಾ ಇದನ್ನು ರೊಟೇಟ್ ಮಾಡಿ ಅಂತೇಳಿ ರೊಟೇಟ್ ಮಾಡಿದ್ರೆ ಹಿಂಗೆ ತಲ್ಕಣ್ಕ ಆಗ್ಬಿಡುತ್ತೆ. ಹಾಗಾಗಿ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ, ಮಾಟಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದ ಚಿಕ್ಕ ವೀಡಿಯೋಸ್ ಏನಿರುತ್ತೆ ಅದರ ಅಂತಿಮ ಭಾಗವನ್ನು ನೀವು ನೋಡಿ. ಅದರಲ್ಲಿ ಧೂಪದ ಪೌಡ್ರು ಬಗ್ಗೆ ಮಾಹಿತಿ ಬಗ್ಗೆ ಲಭ್ಯ ಇದೆ, ಆಯಿಲ್ ಇತ್ಯಾದಿ ಬಗ್ಗೆ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು ಆರ್ಡರ್ ಮಾಡ್ಬೋದು. ಹಾಗೆ ಸಮಸ್ಯೆಗಳಿದ್ದ ಪಕ್ಷ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.